ಬಂದ
ಪ್ರಕಾರವಾಗಿ ಕೋಟಿ ಸಂಖ್ಯೆಯ ದಾನವರನ್ನು ಜೊತೆ ಸೇರಿಸಿಕೊಂಡಿದ್ದೇನೆ. ಅಮಿತವಾಗಿರುವಂತಹ ಶಸ್ತ್ರಾಸ್ತ್ರಗಳನ್ನು ಹಿಡಿದುಕೊಂಡಿದ್ದೇನೆ. ಉತ್ತಮವಾಗಿರುವಂತಹ ಬಿಳಿ ರಥವನ್ನು ಏರಿ ಅತಿಶಯವಾಗಿ ಹೊರಟು ಬಂದಿದ್ದೇನೆ. ನಾನು ಬಂದು ಮುಟ್ಟಿರುವಂತಹ ಸ್ಥಳ ಇದೇ ತಾನೇ ಕದಂಬವನ. ಅಬ್ಬಾ, ರೋಮಾಂಚನವಾಗುತ್ತಾ ಇದೆ. ಇದೆಂತಹ ಕಾಡು! ಈ ಪ್ರಪಂಚದಲ್ಲಿರುವಂತಹ ಕಾಡು ಮೇಡುಗಳನ್ನು ನೋಡದೇ ಇರುವವರೇನು ರಕ್ತ ಬೀಜನಲ್ಲ. ಆದರೆ ಇಂಥ ಭಯಾನಕವಾಗಿರುವಂತಹ ಗುಂಡಾರಣ್ಯವನ್ನು ಸ್ವಪ್ನದಲ್ಲಿಯೂ ಕಾಣಿಸಿಕೊಳ್ಳಿಲ್ಲ. ಇದು ಕಾಡಲ್ಲ, ಇದೊಂದು ಚಕ್ರವ್ಯೂಹ ಎಂಬುದಕ್ಕೆ ಯಾವ ಅನುಮಾನವಿಲ್ಲ. ಸರಿ ಸರಿ ಸರಿ, ಈ ಭೂಮಿಯಲ್ಲಿ ಕದಂಬ ಎನ್ನುವಂತಹ ಒಂದು ವನವಿದೆ ಎಂಬುದನ್ನು ಹೇಳಿ ಕೇಳಿ ಮಾತ್ರವೇ ನಾವು ತಿಳಿದುಕೊಂಡದ್ದೇ ಹೊರತು ಕಣ್ಣಾರೆ ಕಂಡವರು ಯಾರೂ ಇಲ್ಲ. ಇಲ್ಲಿಗೆ ಬರುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಅಂತಹ ದೇವಭೂಮಿಯಾಗಿದೆ ಇದು. ಅಂತಹ ಕ್ಷೇತ್ರಕ್ಕೆ ಮನೋವೇಗದ ಬಲವುಳ್ಳಂತ ಚಂಡಮುಂಡರು ಕಾಲೂರಿದರು. ಆ ಬಳಿಕವೇ ದಾನವರಾಗಿರುವಂತಹ ನಮ್ಮ ಆಗಮನಕ್ಕೆ ಒಂದು ದಾರಿ ದೊರಕಿತು. ಆಗಮನಕ್ಕೆ ದಾರಿ ದೊರಕಿದೆ ವಿನಃ ಇಲ್ಲಿಂದ ನಿರ್ಗಮಿಸುವುದಕ್ಕೆ ದಾರಿ ದೊರಕಲಿಲ್ಲ. ಶೋಣಿತಾಪುರದಿಂದ ಬಂದಿರುವ ಯಾರೂ ಕೂಡ ಹಿಂದೆ ಹೋಗಲಿಲ್ಲ. ಅಂತಹ ಕ್ಷೇತ್ರಕ್ಕೆ ನಾನೀಗ ಬಂದಿದ್ದೇನೆ. ಆಶ್ಚರ್ಯ, ಪರಮಾಶ್ಚರ್ಯ. ನಡು ಮಧ್ಯಾಹ್ನದ ಕಾಲದಲ್ಲಿಯೂ ಕೂಡ ಸೂರ್ಯನ ರಶ್ಮಿ ಸೋಕುವುದಿಲ್ಲವಂತೆ. ಕತ್ತಲಾವೃತವಾಗಿರುವಂತಹ ವನವಿದ್ದು ಯಾವುದೋ ರತ್ನ ತೇಜದಿಂದ ವಿಕಸಿತವಾಗಿದೆ. ವನವನಿತೆ ವಾಸಂತಿಗಾಗಿ ರಂಜಿಸುತ್ತಾ ಇದ್ದಾಳೆ. ಬೀಸುತ್ತಿರುವ ತಂಗಾಳಿಯಲ್ಲಿ ತುಂಬಿದ ಮಧುವನ್ನು ಆಕ್ರಾಡಿಸಿದಾಗ ಮೈ ಮನ ಪಳಕಗೊಳ್ಳುತ್ತಾ ಇವೆ. ಈ ಬದಲಾವಣೆ ಯಾಕಾಯಿತು, ಯಾರಿಂದ ಆಯಿತು? ಶ್ರೀದೇವಿ ಲೀಲಾಮೃತ, ಶ್ರೀದೇವಿ ಮಹಾತ್ಮೆ ಇರಬೇಕು. ಏನದು? ಯಾವುದೋ ಸಂಗೀತದ ಲಹರಿ ಹರಿದು ಬರ್ತಾ ಇದೆ. ಆ ಹೆಣ್ಣು ಸರಿಹದಲ್ಲಿರಬೇಕು. ತಗಡೆಗಮಿಸ್ತೇನೆ.
ನೋಡಿದನು ಕಲಿ ರಕ್ತ ಬೀಜ ನೋಡಿದನು ಕಲಿ ರಕ್ತ ಬೀಜ ಗಾಢ ಕರುವದಿ ಕುಳಿತ ಶಿಬಿಯನು ಗಾಢ ಕರುವದಿ ಕುಳಿತ ಶಿಬಿಯನು ನೋಡಿದನು ಪಾಡಿದನು ತನ್ನೊಳಗೆ ಇವಳನ್ನು ತಿಳಿಯದಿನಿತಾಯ್ತೆ ಇವಳನ್ನು ತಿಳಿಯದೆ ಇನಿತಾಯ್ತೆ ಮಾಡಲಿನ್ನೇ ಅಕಟ ಅಕಟ ಶುಂಭನ ಕೂಡ ಭಾಷೆಯ ಹೊರೆದು ಮಲ್ಲಿಗೆಯೇ ಮಾಡಲಿನ್ನೇ ಅಕಟ ಅಕಟ ಶುಂಭನ ಕೂಡ ಭಾಷೆಯ ಹೊರೆದು ಮಲ್ಲಿಗೆಯೇ ಕೇಡು ಇವಳು ಬದ್ಧ ಕೇಡು ಇವಳು ಬದ್ಧವಾದರು ಮಾತನಾಡಿಸುವೆ ಎನ್ನುತ್ತ ನೋಡಿದನು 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 ಕಲಿ ರಕ್ತ ಬೀಜ ಪಾಡಿದನು ಜಯ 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 ಜಗದಂಬ ಜಯ ಜಯ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ ನಮೋ ನಮಃ ನಮೋ ನಮಃ. ಜಯ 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 ಜಗದಂಬಾ
ಜನನಿ.
ಜಯ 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 ಜಗದಂಬಾ ಜಗದಂಬಾ ಎನ್ನುತ್ತ ಪಾಡಿದ ನೋಡಿದನು ಕಲಿ ರಕ್ತಬೀಜ ಪಾಡಿದನು ನೋಡಿದನು. ಆ ಆ ಆ ಆ ಜಯ ಜಯ
ಜಯ ಜಯ ಜಯ ಜಯ ಜಯ ಜಯ ಜಯ ಜಯ ಎಂಬಂತ ಉದ್ಗಾರ ನನ್ನ ಅಂತರಂಗದಿಂದಲೇ ಹೊರಹೊಮ್ಮುತ್ತಾ ಇದೆ. ನೋಡಿದೆ ನೋಡಿದೆ ನೋಡಿದನು ಕಲಿ ರಕ್ತಬೀಜ. ರಕ್ತಬೀಜ ಬಲಾನ್ವಿತನಾಗಿದ್ದಾನೆ, ಪರಾಕ್ರಮಿ ಎಂಬುದರ ಅರ್ಥವಲ್ಲ ಇದು. ದಿವ್ಯವಾಗಿ ಭವ್ಯವಾಗಿ ಮಂಗಳಾಕಾರದಿಂದ ಕಂಗೊಳಿಸುತ್ತಿರುವಂತಹ ಜಗದೀಶ್ವರಿಯನ್ನು ನೋಡು. ನಿನ್ನ ಜೀವನದಲ್ಲಿ ಕಲಿ ರಕ್ತ ಬೀಜ, ಕಲಿತುಕೋ ರಕ್ತ ಬೀಜ ಎಂಬುದಾಗಿ ನನ್ನ ಅಂತರಾತ್ಮವೇ ನನ್ನನ್ನು ಎಚ್ಚರಿಸುತ್ತಾ ಇವೆ. ನೋಡಬಾರದೆ, ಆಕಾಶದಲ್ಲಿ ಬಿಟ್ಟಿರುವಂತಹ ಸ್ವರ್ಣದಯಾಲಯಲ್ಲಿ ಗಾಢ ಗರ್ವದಿಂದ ಕುಳಿತಿರುವಂತಹ ಮಹಾಶಿವೆಯನ್ನು ನೋಡುತ್ತಾ ಇದ್ದೇನೆ. ಅತ್ತಿಂದ ಇತ್ತ ಇತ್ತಿಂದತ್ತ ಜೋಕಾಲಿ ಆಡುತ್ತಾ ಇದ್ದಾಳೆ. ಭೂತ ಭವಿಷ್ಯತ್ ವರ್ತಮಾನವನ್ನು ತಿಳಿದು ವ್ಯವಹರಿಸಬಲ್ಲವಳು ನಾನು ಎಂಬುದನ್ನೇ ಪ್ರಕಟಗೊಳಿಸುತ್ತಾ ಇದ್ದಾಳೆ. ಕೈಯಲ್ಲಿ ತ್ರಿಶೂಲ, ಹಣೆಯಲ್ಲಿ ಹೆಚ್ಚಿನದ್ದಾಗಿರುವಂತಹ ಕಣ್ಣನ್ನು ಹೊಂದಿ ಯಾರು ದುಷ್ಟರಿದ್ದಾರೋ ಕಾಮುಕರಿದ್ದಾರೋ ಅಂತವರನ್ನು ನಿಗ್ರಹಿಸುವಲ್ಲಿ ಪ್ರಳಯ ಕಾಲದ ರುದ್ರನಂತೆ ಎಂಬುದನ್ನು ತೋರ್ಪಡಿಸುತ್ತಾ ಇದ್ದಾಳೆ. ಮುಗುಳ್ ನಗು, ಸದಾಚಾರ ಸಂಪನ್ನರಾಗಿ ಸತ್ಕರ್ಮಗಳನ್ನು ಮಾಡುತ್ತಾ ಸಜ್ಜನರಾಗಿ ಸಾತ್ವಿಕ ಸದ್ಭಕ್ತರನ್ನು ಅನುಗ್ರಹಿಸುವುದಕ್ಕಾಗಿ ಅಭಯಪ್ರದಾಯಿನಿಯಾಗಿದ್ದಾಳೆ. ಇಂಪಾದ ಗಾಯನ ಯಾರಿಗೆ ಇಂಪಿದು? ದೇವತೆಗಳ ಪಾಲಿಗೆ ಪರಮಗೀತೆ ಚರಮಗೀತೆಯಾಗಿರಲೂಬಹುದು. ದಾನವರಾಗಿರುವಂತಹ ನಮ್ಮ ಪಾಲಿಗೆ ಇದು ಮರಣಗೀತೆ ಶೋಕಗೀತೆಯಂತೆ ಕಿವಿಗಳಿಗಪ್ಪಳಿಸುತ್ತಾ ಇದೆ. ಬ್ರಹ್ಮಾಂಡೋದರ ಭರಿತೆಯಾಗಿರುವಂತಹ ಈಕೆಯನ್ನು ಸರಿಯಾಗಿ ತಿಳಿಯದೆ ಇಷ್ಟೆಲ್ಲ ಅನಾಹುತ ನಡೆದು ಹೋಯಿತಲ್ಲ, ಅನರ್ಥಗಳು ಸಂಭವಿಸಿ ಹೋಯಿತಲ್ಲ.
ನನ್ನ ದೊರೆ ಶುಂಭ ದೊರೆ ಸರ್ವೇಶ್ವರಿಯಾಗಿರುವಂತಹ ಈಕೆಯನ್ನು ಮದುವೆ ಆಗುತ್ತೇನೆ ಎಂಬುದಾಗಿ ಮುಂದುವರಿಯುತ್ತಾನೆ ಅಂತಾದರೆ ಅವನ ಸಮಾಧಿಯನ್ನು ನಿರ್ಮಿಸಿಕೊಂಡ ಎಂಬ ಪರಮ ಸತ್ಯ ಸ್ಪಷ್ಟವಾಗಿ ನನಗರ್ಥವಾಗುತ್ತಾ ಇದೆ. ಏನು ಮಾಡಲಿ ಶಿವನೇ, ಏನು ಮಾಡಲಿ ನಾನು? ಶುಂಭ ದೊರೆಯಲ್ಲಿ ಭಾಷೆಯನ್ನು ಒರೆದು ಬಂದಿದ್ದೇನೆ.
ಏನು
ತರುಣಿಯನ್ನು ಕರೆದು ತರುತ್ತೇನೆ, ಅಲ್ಲ ಎಳೆದು ತರುತ್ತೇನೆ ಎಂಬುದಾಗಿ ನನ್ನಲ್ಲಿರುವಂತಹ ಪರಾಕ್ರಮವನ್ನು ತೋರಿಸುವುದಕ್ಕೆ ಹೋದರೆ ಕೇಡು ಇವಳಿಂದ ಬದ್ಧ. ಹಿಂದೆ ಅಳಿದವರಂತೆ ನಾನೂ ಕೂಡ ಅಳಿಯಬೇಕಾದೀತು. ಅದಲ್ಲವಲ್ಲ ನನ್ನ ಉದ್ದೇಶ. ನನ್ನ ದೊರೆಯನ್ನು ಉಳಿಸಿಕೊಳ್ಳಬೇಕು, ಸತ್ಪ್ರಜೆಗಳನ್ನು ಉಳಿಸಿಕೊಳ್ಳಬೇಕು ಅಂತಾದರೆ ದಾರಿ ಒಂದಿದೆ. ಭಕ್ತಿಗೊಲಿಯುತ್ತಾಳಂತೆ ದೇವಿ, ಭಕ್ತಿಗೆ ಒಲಿಯುತ್ತಾಳಂತೆ ತಾಯಿ. ಭಕ್ತಿಯಿಂದಲೇ ಆರಾಧಿಸುವುದರ ಮೂಲಕ ಅಮ್ಮನ ಮನಸ್ಸನ್ನು ಮೆಚ್ಚಿಸಿಕೊಳ್ಳುತ್ತೇನೆ.
ಏಣ ಕನಿಪವಕ್ತ್ರೆ ನೀನೇ ನೆಲಗೆ ಅಮ್ಮ ನೀನೇ ನೆಲಗೆ. ಆ ಆ ಆ ನೀನೇ ನೆಲಗೆ ಅಮ್ಮ ನೀನೇ ನೆಲಗೆ. ಶುಂಭದಾನವ ಭಯದಿದರೆ, ಶುಂಭದಾನವ ಭಯದಿದರೆ ಸಾಗದಿ ವರಿಸದೆ ಶೌರ್ಯದಿಂದಲೇ, ಸಾಗದಿ ವರಿಸದೆ ಶೌರ್ಯದಿಂದಲೇ ಚೂಟಿಯ ಬಯಸಿದರೆ ಏಣ ಕನಿಪವಕ್ತೆ ನೀ ನೆಲಗೆ ಅಮ್ಮ ನೀನೇ ನೆಲಗೆ. ಜಯ ಜಯ ಜಗದಂಬ ಜಯ ಜಯ ಅಮ್ಮ ನೀನೇ ನೆಲಗೆ.
ಜಯ ದೇವಿ ವಿರೂಪಾಕ್ಷಿ, ಜಯ ಭಕ್ತ ವರಪ್ರದೆ, ಜಯ ಶಂಕರ ವಾಮಾಂಗಿ ಮಂಗಳೇ ಸರ್ವಮಂಗಳೇ ಜಗಜ್ಜನನಿ ಪುಣ್ಯ ಪಾದಾರವಿಂದಗಳಲ್ಲಿ ದೀರ್ಘದಂಡ ಪ್ರಣಾಮವನ್ನು ಸಮರ್ಪಿಸುತ್ತಾ ಇದ್ದೆ.
ಶುಭವಾಗಲಿ.
ಸಂಸ್ತುತಿಸುವಂತಹ ವ್ಯಕ್ತಿ ಯಾರೋ ಒಬ್ಬ ಸಾಮಾನ್ಯ ಅಂತ ತಿಳಿಯಕೂಡದು.
ಯಾರು ನೀನು?
ಶೋಣಿತಾಪುರದ ಪ್ರಧಾನ ಅಮಾತ್ಯ ಕಲೆ ರಕ್ತಬೀಜ ಎಂಬುದಾಗಿ ನನ್ನ ಹೆಸರಮ್ಮ.
ಹೌದೇ?
ದೊರೆಯ ಅಜ್ಞಾನವರ್ತಿಯಾಗಿ ಬಂದಿದ್ದೇನೆ.
ಯಾಕಾಗಿ?
ಏಳಾಂಕನೆ ಭವಕ್ತ್ರೆಯಾಗಿ ರಾರಾಜಿಸುತ್ತಿರುವಂತಹ ನಿನ್ನ ವಿಚಾರವನ್ನು ಕೇಳಿ ತಿಳಿದಿರುವಂತಹ ನನ್ನ ದೊರೆ ನಿನ್ನನ್ನೇ ಮದುವೆಯಾಗಬೇಕು ಎನ್ನುವ ಹಾಗೆ ಹಂಬಲಿಸುತ್ತಾ ಇದ್ದಾನೆ, ಆಶಿಸುತ್ತಾ ಇದ್ದಾನೆ.
ಹೌದೇ?
ಅಮ್ಮ, ಬಳ್ಳಿ ಒಂದು ಹವ್ಯಫಲ ನೀಡಬೇಕು ಅಂತಾದ್ರೆ ಮಾಮನದ ಅವಶ್ಯಕತೆ ಹೇಗೂ ಅಂತೆ ಪುರುಷ ಪ್ರಧಾನವಾಗಿರುವಂತಹ ಪ್ರಪಂಚದಲ್ಲಿ ಹೆಣ್ಣಾದವಳು ಎಷ್ಟೇ ಮೇಲ್ಮಟ್ಟದಲ್ಲಿರಲಿ, ಎಷ್ಟೇ ಶ್ರೀಮಂತಿಯಾಗಿರಲಿ, ಅವಳಂಗ ಸಾಂಗತ್ಯಕ್ಕಾಗಿ ಜೀವನದಲ್ಲೊಂದು ಸಾರ್ಥಕ್ಯವನ್ನು ಪಡೆಯುವುದಕ್ಕಾಗಿ ಒಬ್ಬಾತ ಯೋಗ್ಯ ಪುರುಷನ ಅತಿ ಅಗತ್ಯವಿದೆ.
ಏನು?
ಅಂತಹ ಯೋಗ್ಯತೆ ವರ್ತಮಾನ ಕಾಲದಲ್ಲಿದೆ ಅಂತಾದ್ರೆ
ನಿನಗ
ಅಲ್ಲಪ್ಪ, ನನ್ನ ದೊರೆ ಶುಂಭದಾನವನಿಗಲ್ಲದೆ ಮತ್ತೊಬ್ಬನಿಗಿಲ್ಲ.
ಓಹೋ, ಏನು?
ಅಮ್ಮ, ನನ್ನ ದೊರೆಯನ್ನು ವರಿಸುವುದಕ್ಕಾಗಿ ಅಮ್ಮ ನೀವು ಹೀಗೆ ಹೆಚ್ಚಿಗೆ ತೂಗಬಾರ್ದು.
ಯಾಕೆ?
ಎಲ್ಲಿಯಾದ್ರೂ ತುಂಡಾಗಿ ಬಿದ್ದರೆ ಯಾ ಎಲ್ಲರೂ ಕಾಯ್ತಾ ಇರ್ತಾರೆ, ಯಾವ್ದೋ ಇವರು ಬೀಳ್ತಾರೆ ಅಂತ.
ಹೌದೌದು.
ನೀವು ಬಿದ್ದ ಯಾರಾದ್ರೂ ಬಿದ್ದರೆ ಮಾತ್ರ ಅವರ ಹೆಂಡತಿ ಮಕ್ಕಳು, ಇಲ್ಲದ್ರೆ ಅವರು ಉಪವಾಸ ಹೆಂಡತಿ ಮಕ್ಕಳು. ತಾಯೇ, ಅದಕ್ಕೆಲ್ಲ ಯಾಕೆ ಸುಮ್ಮನೆ ಅವಕಾಶ ಮಾಡಿಕೊಡುವುದು?
ಏನು?
ನಿಮಗಲ್ಲಿ ಸೋಣಿತಾಪುರದಲ್ಲಿ ಇದಕ್ಕಿಂತ ದೊಡ್ಡದು ಮಾಡಿಸುವುದಕ್ಕಾಗುತ್ತದ ಪ್ರಯತ್ನ ಮಾಡುವ. ತಾಯೇ, ನನ್ನ ದೊರೆಯನ್ನು ವರಿಸುವುದಕ್ಕಾಗಿ ಇಳಿದು ಒಲಿದು ನನ್ನ ರಥವನ್ನೇರಿ ಬರಬೇಕಮ್ಮ, ಬರಬೇಕು.
ಏನು? ಭಕ್ತಿಯ ಮಹಾಪೂರವೇ ಹರಿಯುತ್ತಾ ಇದೆ. ನಿನ್ನ ಭಕ್ತಿಯಿಂದ ಸಂತುಷ್ಟಳಾಗಿದ್ದೇನೆ.
ಓಹೋ,
ಈ ಹಿಂದೆ ಬಂದವರಿಗಿಂತ ಬಹಳ ಭಿನ್ನವಾಗಿ ತೋರುತ್ತಾ ಇದ್ದೀಯ.
ಹ್ಮ್,
ನಿನ್ನೊಡೆಯನಾದಂತಹ ಶುಭನನ್ನು ವರಿಸಬೇಕು ಎನ್ನುವ ಹಾಗೆ ಹೇಳ್ತಾ ಇರುವೆ.
ಹೌದಮ್ಮ,
ನನ್ನ ನಿರ್ಧಾರವನ್ನು ಈ ಹಿಂದೆ ತಿಳಿಸಿದ ಬಳಿದ್ದೇನೆ.
ಹೇಗ?
ದುರಮುಖೇನವಾಗಿ ಯಾರು ನನ್ನನ್ನು ಸೋಲಿಸುತ್ತಾನೋ ಅಂತವನ ಕೊರಳಿಗೆ ಸುಮಮಾಲೆಯನ್ನು ಹಾಕುವೆನೆನ್ನುವ ಹಾಗೆ ಈ ವಿಚಾರವನ್ನು ತಿಳಿದು ನಿನ್ನ ಒಡೆಯ ಶುಭ ಬರಬೇಕಿತ್ತು.
ಓ, ಆಹಾ,
ಅಲ್ಪರಾದಂತಹ ನಿನ್ನನ್ನು ಕಳುಹಿಸಿಕೊಟ್ಟ, ನನ್ನ ಕೈಯಿಂದಲೇ ಕೊಲಿಸಿದ, ಕೇವಲ ಸ್ತ್ರೀಭ್ರಾಂತನಾಗಿ ಕಳರನ್ನೆಲ್ಲ ಕಾರಣಕ್ಕೆ ಕಳುಹಿಸಿ ನನ್ನಿಂದಲೇ ಕೊಲಿಸಲ್ಪಡುವಂತಹ ನಿನ್ನ ಒಡೆಯ ಶುಂಭ ಒಬ್ಬ.
ಹ್ಮ್.
ಹ ಹ.
ಶೂಲದಂತೆ ಇರಿದಂತೆ ನನ್ನ ದೊರೆಯನ್ನು ನಿಂದಿಸಿದೆಯ, ನನ್ನನ್ನು ಜರದಯ ರಾಕ್ಷಸ ಕುರ ಕುಟಾರಿಣಿಗೆ ಅಹಂಕಾರಿಣಿ ನಿನ್ನ.
ಈತನನ್ನು ಹೋರಾಟ ಮಾಡುವುದಕ್ಕೆ ಬೇಕಾಗಿ ಒಮ್ಮೆ ತನುವನ್ನೊಮ್ಮೆ ಆಲೋಕಿಸಿ ಬ್ರಾಹ್ಮಿ, ವೈಷ್ಣವಿ, ಮಾಹೇಶ್ವರಿ, ಕೌಮಾರಿ, ಇಂದ್ರಾಣಿ, ವಾರಾಹಿ, ಚಾಮುಂಡಿ ಎನ್ನುವಂತಹ ಸಪ್ತ ಮಾತೃಕೆಯನ್ನೇ
ಕೋಟಿ ಸಂಖ್ಯೆಯಲ್ಲಿ
ಏನೋ ಆಶ್ಚರ್ಯವದು! ಸಪ್ತಮಾತೃಗಳ ಬಲವಾಗಿರುವಂತಹ ವಜ್ರಾಯುಧದಿಂದ ನನ್ನ ಹಣೆಗೆ ಹೊಡೆದು ಬಿಟ್ಟಳಲ್ಲ. ಒಳಿತಾಯಿತು. ಬ್ರಹ್ಮದೇವರಿಂದ ಬರೋ ಒಂದು ಬಿಂದು ರಕ್ತ ಭೂಮಿಗೆ ಸೋಕಿತು ಅಂತಾದರೆ
ರಕ್ತಬೀಜ ಕಡೆಯಿಂದ ಬಿದ್ದಂತ ಒಂದೊಂದು ಬಿಂದು ರಕ್ತದಿಂದ ಕೋಟಿ ಸಂಖ್ಯೆಯಲ್ಲಿ ರಕ್ತಬೀಜ ಸೋತುತ್ತಾ ಇದ್ದಾರೆ.
ಇವರು ನನ್ನ ಬೀಜವೇ.
ಪಾದ ಪಿಂಡಗಳು ಬೇಕು, ರಕ್ತಕ್ಕೆ ಸಾಕಬಾರದು. ನಾಲಿಗೆಯನ್ನೇ ಹೊರಚಾಚಿದಂತಹ ರಕ್ತೇಶ್ವರಿಯಾಗ
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿ.